ಕಾರ್ಯನಿರ್ವಹಿಸುತ್ತದೆ ಮತ್ತು ಇ ಎಸ್ I, R B I, Ayushman Bharat, ಆರೋಗ್ಯ ಕರ್ನಾಟಕ, ರೈಲ್ವೆ ಯಶಸ್ವಿನಿ ಹಾಗೂ ಪ್ರಮುಖ ಖಾಸಗಿ ವಿಮೆಗಳ ಯೋಜನೆಯಡಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ ವೈದ್ಯಕೀಯ ಚಿಕಿತ್ಸೆ, ಮಕ್ಕಳ ಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಚಿಕಿತ್ಸೆ, ಕೀಲು ಮತ್ತು ಮೂಳೆ ರೋಗ ಚಿಕಿತ್ಸೆ, ನರರೋಗ ಮತ್ತು ನರಶಸ್ತ್ರಚಿಕಿತ್ಸೆ, ಜಠರ ಮತ್ತು ಕರುಳಿನ ಚಿಕಿತ್ಸೆ, ಪ್ಲಾಸ್ಟಿಕ್ ಮತ್ತು ಪುನರ್ನಿರ್ಮಾಣ ಶಸ್ತ್ರಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು ಚಿಕಿತ್ಸೆ, ಚರ್ಮರೋಗ ಚಿಕಿತ್ಸೆ, ಓರಲ್ ಮ್ಯಾಕ್ಸಿಲೋಫೇಶಿಯಲ್ ಶಸ್ತ್ರಚಿಕಿತ್ಸೆ, ಮೂತ್ರಪಿಂಡ ಚಿಕಿತ್ಸೆ, ಮೂತ್ರರೋಗ ಚಿಕಿತ್ಸೆ, ಎಂಡೋಕ್ರೈನಾಲಜಿ ಚಿಕಿತ್ಸೆ, ಡಯಾಲಿಸಿಸ್ ಚಿಕಿತ್ಸೆ, ಎದೆಗೂಡಿನ ಶಸ್ತ್ರಚಿಕಿತ್ಸೆಗಳನ್ನು ಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಉತ್ತಮ ಚಿಕಿತ್ಸೆಯನ್ನು ನೀಡುತ್ತಿರುತ್ತದೆ.
ಮಾನ್ಯ ಶಾಸಕರು ಹಾಗೆ ಮಾನ್ಯ ಮಾಜಿ ಸಚಿವರಂತ ಸಾರಾ ಮಹೇಶ್ ಅವರು ಕೂಡ ಆಗಮಿಸ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಆಗಮಿಸ್ತಾರೆ ಅಂತ ಹೇಳ್ತಾ, ಈಗ ವೇದಿಕೆಯಲ್ಲಿ ಮತ್ತಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡುವಂತಹ ಸಮಯ. ಮುಂದಿನ ಎರಡು ಗಂಟೆಗಳ ಕಾಲ ರಾಜಶೇಖರ್ ಮತ್ತು ತಂಡ ರಿಟೈರ್ಡ್ ಪಿ
ಅದಾಗಿದೆ ಮೊದಲು ಮಾಹಿತಿ ಕೇಂದ್ರ ಶೂಟ್ ಮಾಡಿ, ಆಮೇಲೆ ಅದು ಅವ್ರದ್ದು ಮಾಡಿ. ಯಾರು ಒಂದಿಬ್ಬರು ಮಾಹಿತಿ ನೀನು ಹಾಂ ಸೆಂಟ್ರಿಂದ ಹಾಕಿ, ಸೆಂಟ್ರಿಂದ. ಓಕೆ.
ಗಳ್ಳಿ ಬಡಾವಣೆಯಲ್ಲಿ ನಮ್ಮ ನಟರಾಜು ಮತ್ತು ಬಿ ಕೆ ಜಿಯವರು ಅವರೆಲ್ಲರ ಸ್ನೇಹಿತರುಗಳೆಲ್ಲ ಸೇರಿ ಒಂದು ಗ್ರೀನ್ ಫೌಂಡೇಶನ್ ಅಂಥೇಳಿ ಮಾಡ್ಕೊಂಡಿದ್ದಾರೆ. ಬರೀ ಸಂಸ್ಥೆನ ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಅದಕ್ಕೆ ತಕ್ಕಂತೆ ಹಸಿರು ವಲಯವನ್ನಾಗಿ ಅವ್ರ ಸ್ವಂತ ಹಣದಲ್ಲಿ ದುಡಿದಂಥ ಅವರೆಲ್ಲ ಸ್ನೇಹಿತರು ಸೇರಿ ಈ ಭಾಗದಲ್ಲಿ ಹೆಚ್ಚು ಗಿಡಗಳನ್ನು ಬೆಳೆಸುವಂಥದ್ದನ್ನ ಮಾಡ್ತಾಯಿದ್ದಾರೆ. ನಾನು ಕೂಡ ಈ ಬಡಾವಣೆಯ ಒಬ್ಬನಾಗಿ ಅವ್ರ ಜೊತೆಯಲ್ಲಿ ಇವತ್ತು ಇಲ್ಲಿಯ ನಿವಾಸಿಯಾಗಿ ಅವ್ರ ಜೊತೆ ಭಾಗವಹಿಸಿದ್ದೀನಿ.
ರೆಡಿನಾ?
ಇವತ್ತು ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ವತಿಯಿಂದ ಆ, ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ.
ಹತ್ತನೇ ವರ್ಷ
ಆ, ಅದ್ರ ಪ್ರಯುಕ್ತವಾಗಿ ಇವತ್ತು ಆಹಾರ ಮೇಳ ಮತ್ತೆ ಆ, ಆರೋಗ್ಯ ಮೇಳ ಎರಡನ್ನೂ ಹಮ್ಮಿಕೊಂಡಿರುವಂಥದ್ದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ.
ಐದು ಸಾವಿರ ಬ್ಯಾಗ್ಗಳು ವಿತರಣೆ.
ಈ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ದು ಮೊದಲನೇ ಗಿಡವನ್ನ ನಾನು ಅವತ್ತು ಇಲ್ಲಿ ನಾನು ನಮ್ಮ ಸ್ನೇಹಿತರುಗಳೆಲ್ಲರನ್ನು ಕೂತಿದ್ವಿ. ಅವತ್ತು ಮೊದಲನೇ ಗಿಡವನ್ನ ನನ್ನ ಕೈಲಿ ನೆಡೆಸಿದ್ರು. ಇವತ್ತು ನನಗೆ ಖುಷಿ ಆಗ್ತೈತೆ. ಇಷ್ಟೊಂದು ಹೆಮ್ಮರವಾಗಿ ಬೆಳೆದಿರುವಂಥ ಈ ಫೌಂಡೇಶನ್ನು ನಮ್ಮ ನಾಗು ಎಲ್ಲರನ್ನು ಸೇರಿ, ಆ, ಸುಮಾರು ಇಲ್ಲಿಯ ಈ ಭಾಗದ ಎಲ್ಲ ನಿವಾಸಿಗಳನ್ನು ಸೇರಿ ಆ, ಸುಮಾರು ದಟ್ಟಗಳ್ಳಿನ ಗ್ರೀನಿಶ್ ಆಗಿ ಮಡಗಬೇಕು ಮತ್ತೆ ಆ, ಏನು ಆ, ನೈಸರ್ಗಿಕವಾಗಿ ಎಲ್ಲಾ ಥರದ್ದು ಆ, ವ್ಯವಸ್ಥೆನೂ ಇರಬೇಕು ದಟ್ಟಗಳ್ಳಿಲಿ ಅಂತ ಅನ್ನೋದನ್ನ ಮಾಡ್ತಾ ಇದ್ದಾರೆ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ಅವರು. ಮತ್ತೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಈ ದಟ್ಟಗಳ್ಳಿ ಈಗ ಆ, ಏಷ್ಯಾ ಕಾಂಟಿನೆಂಟ್ ಅಲ್ಲಿ ಅತಿ ದೊಡ್ಡದು ಯಾವ್ದಾದ್ರು ಒಂದು ಬಡಾವಣೆ ಇದ್ರೆ ಅದು ದಟ್ಟಗಳ್ಳಿ ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಏಷ್ಯಾ ಕಾಂಟಿನೆಂಟ್, ನಾನು ಭಾರತ ದೇಶದಲ್ಲಿ ಹೇಳ್ತಾ ಇಲ್ಲ, ಅಷ್ಟು ದೊಡ್ಡದಾಗಿರುವಂತ ಏರಿಯಾ ಇದು. ಈ ಏರಿಯಾದಲ್ಲಿ ಪ್ರತಿ ವರ್ಷ ಈ ತರ ಕಲ್ಚರಲ್ ಆಕ್ಟಿವಿಟೀಸ್ಗಳನ್ನ ಮತ್ತೆ ಆರೋಗ್ಯ ಮೇಳಗಳನ್ನ, ಆ, ಉದ್ಯೋಗ ಮೇಳಗಳನ್ನ ಮತ್ತೆ ಬೇರೆ ಬೇರೆ ತರದ್ದು ಸಮಾಜಮುಖಿ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ವತಿಯಿಂದ ಮಾಡಲಿ. ಅದಕ್ಕೆ ಸಂಪೂರ್ಣವಾದಂತ ಸಹಕಾರ ನಾನು ಇರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ
ಈಗ ಮೊದಲನೇ ಗಿಡ ನೀವು ತೆ- ನಿಲ್ತಿದ್ರಿ ಅಂದ್ರೆ ಇವತ್ತು ಎಷ್ಟು ಸಾವಿರ ಗಿಡ ಆಗಿರ್ಬೋದು ಇಲ್ಲಿ ಈ ಏರಿಯಾದಲ್ಲಿ?
ಇವತ್ತು ಹೆಚ್ಚು ಕಡಿಮೆ ಒಂದ್ ಐದು ಐದು ಸಾವಿರದ ಮೇಲಾಗೈತೆ.
ಸಾವಿರ.
ಆ ಇನ್ನೂ ಹೆಚ್ಚಿಗೆ ಮಾಡುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ ದಟ್ಟಗಳ್ಳಿ ಸುಮಾರು ದೊಡ್ಡ ಏರಿಯಾ ಇದು. ಮುಂದೆ ಎಲ್ಲ ಇನ್ನೂ ಖಾಲಿ ಸೈಟ್ಗಳೈತೆ. ಅಲ್ಲೆಲ್ಲವೂ ಮನೆಗಳು ಬರೋದ್ರೊಳಗಡೆ ಗಿಡಗಳನ್ನ ಹಾಕಿ ಅದನ್ನ ಎಲ್ಲ ಪೂರ್ತಿ ದಟ್ಟಗಳ್ಳಿ ಪೂರ್ತಿ ಗ್ರೀನಿಶ್ ಮಾಡುವಂತ ಕೆಲಸ ಮಾಡ್ತಾ ಹೋಗ್ಬೇಕು ಅಂತ
ಅಣ್ಣ, ಈಗ ರಾಜಕೀಯಕ್ಕೆ ಬಂದ್ರೆ ನವೆಂಬರ್ ಕ್ರಾಂತಿ ಅಂತ ಇದೆ, ಅದ್ರ ಬಗ್ಗೆ ನಿಮ್ದು ಏನಾದ್ರು ಹೇಳ್ತೀರಾ? ಮತ್ತೆ
ಅದನ್ನೆಲ್ಲ ಹೈಕಮಾಂಡ್ ಅವರು ಮತ್ತೆ ನಮ್ಮ
ತೆಗೆದ್ರಾ? ಯಾವಾಗಲೂ ಬಿಟ್ಬಿಟ್ಟಿದೀವಲ್ಲ.
ನಡ್ರಿ ಸರ್ ಹಿಂದೆ.
G R B S check ಮಾಡಿ ಅಮ್ಮ.
ಏನು ಇಲ್ಲ ಸರ್ ಇಲ್ಲಿವರೆಗೂ.
Ready sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಎನ್ ನಟರಾಜ್ ಅಂತೇಳಿ. ನಾನು ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ನ ಅಧ್ಯಕ್ಷ. ನಮ್ಮೆಲ್ಲ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಆ, ಇವತ್ತು ನಾವು ದಟ್ಟಗಳ್ಳಿನಲ್ಲಿ ವಿಶೇಷವಾಗಿ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ಅಂತೇಳಿ ಹತ್ತು ವರ್ಷದ ಹಿಂದೆ ಪ್ರಾರಂಭವಾದಂಥ ಈ ಸಂಸ್ಥೆ ಸುಮಾರು ಐದು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಬೆಳೆಸ್ತಾ ಇದೆ. ಈ ವರ್ಷ ಅದರ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಒಂದು ದಿನದ ಅವಧಿಯ ಆಹಾರ ಮೇಳ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ.
ಜೊತೆಗೆ ಸಂಜೆ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರು, ಸಂಸದರು ಸೇರಿದಂತೆ ಅನೇಕ ಜನ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಿ, ಪರಿಸರವನ್ನು ರಕ್ಷಿಸಿ, ಆರೋಗ್ಯಕ್ಕೆ ಆದ್ಯತೆಯನ್ನು ಕೊಡಿ ಅಂತ ಹೇಳ್ತಕ್ಕಂಥದ್ದು. ಇದು ಯಾವ ಪಕ್ಷಕ್ಕೂ, ಯಾವ ಜಾತಿ, ಜನಾಂಗ, ಆಸ್ತಿ, ಅಂತಸ್ತು, ಯಾವುದೇ ಪಕ್ಷ ಪಂಥದ ಭೇದವಿಲ್ಲದೆ ಮಾನವೀಯತೆ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಮಹಾನ್ ಕಾರ್ಯಕ್ರಮ. ಇದರ ಜೊತೆಗೆ ಗಿಡಗಳನ್ನು ನೆಡಿ, ಪರಿಸರವನ್ನು ರಕ್ಷಿಸಿ, ರಸ್ತೆಗಳಲ್ಲಿ ಆಡು, ಕುರಿ, ಮೇಕೆ ಮತ್ತು ನಾಯಿಗಳಿಗೆ ಫೀಡ್ ಮಾಡಬೇಡಿ ಅಂತ ಹೇಳ್ತಕ್ಕಂಥದ್ದು, ಸ್ವಚ್ಛತೆಗೆ ಹೆಚ್ಚಿಗೆ ಆದ್ಯತೆಯನ್ನು ಕೊಡಿ. ಇದರ ಜೊತೆಗೆ ಸಂಜೆಯ ಕಾರ್ಯಕ್ರಮದಲ್ಲಿ ಐದು ಸಾವಿರ ಪರಿಸರ ಸ್ನೇಹಿ ಬ್ಯಾಗುಗಳನ್ನು ಅಥವಾ ಈಕೋ ಫ್ರೆಂಡ್ಲಿ ಬ್ಯಾಗುಗಳನ್ನು ವಿತರಣೆ ಮಾಡ್ತಿದ್ದೇವೆ. ಒಂದು ಸಾವಿರ ವಿವಿಧ ಜಾತಿಯ ಗಿಡಗಳನ್ನು ಸಹ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಪೌರ ಕಾರ್ಮಿಕರು ಏನು ನಮ್ಮ ದಟ್ಟಗಳ್ಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಮೈಸೂರು ನಗರ ಪಾಲಿಕೆಯ ಪೌರ ಕಾರ್ಮಿಕರು ಮೂವತ್ತೈದು ಜನರಿಗೆ ಅವರಿಗೆ ಸನ್ಮಾನ ಇದೆ. ಅದಲ್ಲದೆ ನಮ್ಮ ದಟ್ಟಗಳ್ಳಿಯಲ್ಲೇ ಒಳ್ಳೆಯ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಏನಿದ್ದಾರೆ ಅವ್ರಿಗೂ ಸಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದೇವೆ. ಇದರ ಜೊತೆಗೆ ಮತ್ತೊಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಒಂದು ಪ್ರತಿಜ್ಞಾ ವಿಧಿ ಬೋಧನೆ ಸಂಜೆ. ಅಂದರೆ ತುಂಬ ಜನ ಸೇರ್ತಾರೆ. ಆ ಟೈಮಲ್ಲಿ ಎಲ್ಲರೂ ನಾಗರಿಕರಾದ ನಾವುಗಳು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತೀವಿ. ನಮ್ಮ ಮನೆಗಳನ್ನು ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ತೇವೋ ಅದೇ ರೀತಿಯಾಗಿ ರಸ್ತೆಗಳನ್ನು, ನಮ್ಮ ಪರಿಸರವನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಒಂದು ಪ್ರತಿಜ್ಞಾ ವಿಧಿಯನ್ನು ಸಹ ನಾವು ಬೋಧಿಸ್ತೀವಿ.
ಸರ್, ಈಗ ಹತ್ತು ವರ್ಷದಿಂದ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಫೌಂಡೇಶನ್ ಕಡೆಯಿಂದ ಇಲ್ಲಿ ಜನತೆಗೆ ಏನೇನಾದ್ರೂ ಉಪಯೋಗ ಆಗಲಿ ಏನೇನ ಮಾಡ್ತಾ ಇದ್ದೀರಾ?
ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಇಲ್ಲಿ ಒಂದು ಹೈ ಟೆನ್ಷನ್ ವೈರ್ ಅಂತ ಒಂದು ಇದಾಗ್ಬಿಟ್ಟು ಈ ಈ ರಸ್ತೆನಲ್ಲೇ ಆರ್ ಟಿ ನಗರಕ್ಕೆ ಹೈ ಟೆನ್ಷನ್ ವೈರ್ ಬರ್ತಾ ಇತ್ತು.
ಹಾ,
ಅದನ್ನ ನಾವು ಸಂಬಂಧಪಟ್ಟಂತ ಇಲಾಖೆಯವ್ರನ್ನ ಸಂಬಂಧ ಕಾಂಟ್ಯಾಕ್ಟ್ ಮಾಡಿ ಜಿ ಟಿ ದೇವೇಗೌಡರು ಇಲ್ಲಿಯ ಶಾಸಕರು, ಸಂಸದರು ಮತ್ತೆ power minister K J George ಅವ್ರನ್ನ ಭೇಟಿಯಾಗಿ ಅವ್ರ ಮೂಲಕ ಸತ್ ಯತೀಂದ್ರ ಸಿದ್ದರಾಮಯ್ಯನವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಅವರು ಇದರಲ್ಲಿ ಇದು ಮಾಡಿ ಅದನ್ನ ಮೇಲ್ಗಡೆಯಿಂದ ಹೋಗೋದಕ್ಕೆ ಬದಲಾಗಿ ಅಂಡರ್ ಅಂಡರ್ ಗ್ರೌಂಡ್ ಕೇಬಲ್ಗೆ ಸುಮಾರು ಒಂದು ಇಪ್ಪತ್ತಾರು ಕೋಟಿ ರೂಪಾಯಿಗಳನ್ನು ಹೆಚ್ಚಿಗೆ ಖರ್ಚು ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿದ್ರು.
ಅಂಡರ್ಗ್ರೌಂಡ್
ಅದ್ರ ಜೊತೆಗೆ ಇಲ್ಲೊಂದು ಕ್ರೀಡಾ ಮೈದಾನ ಇದೆ, ಪ್ಲೇ ಫೀಲ್ಡ್ ಇದೆ. ಆ ಪ್ಲೇ ಫೀಲ್ಡ್ ಏನಿದೆ, ಆ ಪ್ಲೇ ಫೀಲ್ಡಲ್ಲಿ ಅದನ್ನ ವ್ಯವಸ್ಥಿತವಾಗಿ ನಡಿಲಿಕ್ಕೆ ಸಾರ್ವಜನಿಕರಿಗೆ ಅದು ತಲುಪೋ ರೀತಿಯಲ್ಲಿ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ. ಜೊತೆಗೆ ಜೊತೆಗೆ ಪ್ರತಿ ಭಾನುವಾರ ಊರೊಟ್ಟಿನ ಕೆಲಸ ಅಂತ ಹೇಳಿ ಮಾಡಿ ಅರ್ಧ ಗಂಟೆಗಳ ಕಾಲ ಸ್ವಚ್ಛತೆ ಬಗ್ಗೆ ಒಂದು ಅರಿವನ್ನು ಮೂಡಿಸಲಿಕ್ಕೆ ಪ್ರತಿ ಭಾನುವಾರ ಊರೊಟ್ಟಿನ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಗುರಿಯನ್ನು ನಾವು ಇಟ್ಟು.
ಸರಿ ಸರ್, ಮತ್ತೆ ಈಗ ಇಡೀ ಮೈಸೂರು ನೀವು ದಟ್ಟಗಳ್ಳಿ ಮಾಡ್ತಾ ಇರೋ ಕಾರ್ಯಕ್ರಮಗಳನ್ನ ಮಾದರಿಯಾಗಿ ಇಟ್ಕೊಳ್ಳುವಂಥ ಕೆಲಸ ಏನಾದರೂ ಮಾಡ್ತಾ ಇದ್ದೀರಾ?
ನಾನು ಮಾದರಿ ಅಂತ ಹೇಳಲಾರೆ, ಇದು it is too early to comment.
ಅಲ್ಲ, ಇವಾಗಲೇ ಹೇಳಿದ್ರಿ ಸ್ವಚ್ಛತೆ ನಮ್ಮದು ಚೆನ್ನಾಗಿ.
ಬ ಎಲ್ಲರೂ ಬಂದು ನೋಡಲಿಕ್ಕೇ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕ. ನಾವು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿ ನಮ್ಮ ಇಡೀ ನಮ್ಮ ನಗರದ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಯಾಕಂದರೆ ಇಲ್ಲಿ ರಕ್ತದಾನ ಶಿಬಿರವನ್ನು ನಡೀತಾ ಇದೆ, ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ, ಕಣ್ಣಿನ ತಪಾಸಣಾ ಶಿಬಿರ ನಡೀತಾ ಇದೆ, ಮತ್ತು ಉಚಿತವಾದಂಥ ಔಷಧಿಗಳನ್ನು ವಿತರಣೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅನೇಕ ಆಹಾರದ ಮಳಿಗೆಯನ್ನು ಮಾಡಿದ್ದೀವಿ, ಮತ್ತು ಡೆಮಾನ್ಸ್ಟ್ರೇಷನ್ಗೋಸ್ಕರ ಎಕ್ಸಿಬಿಷನ್ನು ಸಹ ಕೆಲವುಗಳನ್ನು ಮಾಡಿದ್ವಿ. ಸೊ ಒಟ್ಟಾರೆ ಓವರಾಲ್ ಡೆವಲಪ್ಮೆಂಟ್ಗೆ ಏನು ಬೇಕು ಅದೆಲ್ಲವನ್ನೂ ಮಾಡಿದ್ದೀವಿ. ಸೊ ಇದಕ್ಕೆ ಇದನ್ನು ಜನರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಆಶಾ ಮನೋಭಾವ.
ಸರ್, ವಿಶೇಷವಾಗಿ ಇನ್ನೊಂದೇನು ಅಂತಂದರೆ, ನನ್ನ ಹೆಸರು ರಮೇ ನನ್ನ ಹೆಸರು ರಮೇಶ್ ಅಂತೇಳಿ, ಕರ್ನಾಟಕ ರಾಜ್ಯ ಕುರಿ ಮತ್ತು ಮೇಕೆ ಮಹಾಮಂಡಲದ ರಾಜ್ಯಾಧ್ಯಕ್ಷನಾಗಿ ನಾನಿದ್ದೇನೆ. ನಾನು ಇಲ್ಲಿ ದಟ್ಟಗಳ್ಳಿ ನಿವಾಸಿ ಕೂಡ. ವಿಶೇಷವಾಗಿ ಹತ್ತು ವರ್ಷದಿಂದ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದಕ್ಕಿಂತ ಅತಿ ಹೆಚ್ಚಾಗಿ ಪರಿಸರನ ಉಳಿಸ್ಲಿಕ್ಕೋಸ್ಕರ ಕಾರ್ಪೊರೇಷನ್ ಏನು ಮಾಡ್ತಾ ಇದ್ದಾರೆ, ಕಾರ್ಪೊರೇಷನ್ ಆಗಿರ್ಬೋದು, ಮುಡಾದಿರ್ಬೋದು, ಅತಿ ಹೆಚ್ಚಿಗೆ ಕಾರ್ಪೊರೇಷನ್ ಅವರು ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಆ ಕಾರ್ಪೊರೇಷನ್ ಇರ್ತಕ್ಕಂಥ ಸಿಬ್ಬಂದಿ ವರ್ಗ ಏನಿದೆ, ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಒಂದು ವಿಶೇಷವಾದ ಸನ್ಮಾನನೂ ಕೂಡ ಇಟ್ಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಕಾರ್ಪೊರೇಷನ್ ಅವ್ರ ಜೊತೆಗೆ ನಾವು ಕಾರ್ಪೊರೇಷನ್ ಅವರಾಗಿ ಜೊತೆಗೂಡಿ ಕೆಲಸ ಮಾಡೋಣ ಅನ್ನೋ ಒಂದು ಏಕೈಕ ದೃಷ್ಟಿಯಿಂದ ಈ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ ನಿಂತಿದೆ ಸರ್. ಇದನ್ನು ಹೇಳಲಿಕ್ಕಂತೂ ನಾನು ಸಂತೋಷ ಪಡ್ತೀನಿ. ನಮ್ಗೆ ವಿಶೇಷವಾಗಿ ಕಾರ್ಪೊರೇಷನ್ ಇರ್ಬೋದು, ಮುಡಾದವ್ರು ಇರ್ಬೋದು, ನಮಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದನ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ನಾನು ನಾಗೇಂದ್ರ ಕುಮಾರ್ ಅಂತೇಳಿ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ನ ಕಾರ್ಯಾಧ್ಯಕ್ಷ. ನಾವು ಇಲ್ಲಿ ಮಾಹಿತಿ ಏನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಹೆಸರು, ಅವರು ವಿಳಾಸ, ಫೋನ್ ನಂಬರು, ಬ್ಲಡ್ ಗ್ರೂಪು ಮತ್ತು ಅವರು ವೃತ್ತಿಯಲ್ಲಿ ಏನಾಗಿದ್ದಾರೆ ಅಂತ. ಉದ್ದೇಶ ಇಷ್ಟೇ, ನಾವು ದಟ್ಟಗಳ್ಳಿ ರೆಸಿಡೆನ್ಸ್ ಡೈರೆಕ್ಟ್ರಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ರೆಸಿಡೆಂಟ್ಸ್ಗೆ ಪ್ರತಿಯೊಬ್ಬರು ಯಾರ್ಯಾರು ಯಾವ ಕೆಲಸದಲ್ಲಿದ್ದಾರೆ ಅಂತ ಗೊತ್ತಿರಬೇಕು. ಒಂದು ಡೈರೆಕ್ಟ್ರಿ ಮಾಡಿ ನಮ್ಮ ರೆಸಿಡೆಂಟ್ಸ್ದೇ ಮಾತ್ರ ಕಂಪ್ಲೀಟ್ ಡೈರೆಕ್ಟ್ರಿ ಇರುತ್ತೆ. ಈ ಬುಕ್ ಹೆಸರು Dattagalli Resident Directory Know Your Neighbourhood. Thank you very much.
ನಮಸ್ಕಾರ. ಆ, ನಾವು ದಟ್ಟಗಳ್ಳಿ ನಿವಾಸಿ. ಗ್ರೀನ್ ಫೌಂಡೇಶನ್ ದಟ್ಟಗಳ್ಳಿ ಅಂತ ಒಂದು ಸಮಾರಂಭ, ದಶಮಹೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಇದರ ಉದ್ದೇಶ ನಾವು ಸ್ವಚ್ಛತೆ ಮತ್ತು ಹಸಿರು, ಇದನ್ನು ಸ್ವಚ್ಛತೆಯನ್ನು ಕಾಪಾಡುವುದೇ ನಮ್ಮ ಉದ್ದೇಶ. ಸೊ ನಾವು ಇದನ್ನು ಒಳ್ಳೆ ಆ, ದೊಡ್ಡದಾಗಿ ಎಲ್ಲ ಆರೋಗ್ಯ ಸಿ ಶಿಬಿರ ಮತ್ತು ಆಹಾರ ಸ್ಟಾಲ್ಸು ಮತ್ತು ದೊಡ್ಡ ಮಟ್ಟದಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ ಈ ಉದ್ದೇಶ ನಮಗೆ ನೆರೆಹೊರೆ ಏರಿಯಾಗಳಿಗೂ ಇದು ಮಾದರಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾವುದೇ ತರಹ ಗೋರ್ಮೆಂಟಿಂದ ಯಾವುದೇ ತರಹ ಫಂಡಿಂಗ್ ಆಗಲಿ ಇನ್ನೊಂದೇನಿಲ್ಲ. ಇಲ್ಲಿ ಎಲ್ಲ ನಿವಾಸಿಗಳು ಎಲ್ಲ ಕೈ ಜೋಡಿಸಿ ಇದನ್ನು ದೊಡ್ಡ ಮಟ್ಟದಲ್ಲಿ ಒಳ್ಳೆ ಒಂದು ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಇದೇ ಥರ ನೆರೆಹೊರೆಯ ಆ, ಬಡಾವಣೆಗಳು ಕೂಡ ಇದೇ ಥರ ಹಮ್ಮಿಕೊಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ. Thank you. Dhanalakshmi, Vasavi School, Koorgalli, coordination coordinator. Thank you.
ಸಲ್ಲಿಸಿದ್ದೀನಿ. ಇವತ್ತು ಇಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರನ ಏರ್ಪಾಡು ಮಾಡ್ಯಾರೆ. ಈ ನಮ್ಮ ದಟ್ಟಗಳ್ಳಿ ಗ್ರೀನ್ ಫೌಂಡೇಶನ್ನ ದಶಮಾನೋತ್ಸವ ಸಮಾರಂಭಕ್ಕೆ ಈಗಾಗಲೇ ಸುಮಾರು ಎಂಟು ಜನ ಡೊನೇಟ್ ಮಾಡ್ಯಾರೆ. ಮೂವತ್ತರಿಂದ ಮೂವತ್ತೈದು ಜನ ಮಾಡ್ಬೋದು, ದ ರಕ್ತದಾನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾರೆ. ಹಾಗೂ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ. Apollo hospital, N K hospital ಮತ್ತು ಮದರ್ಹುಡ್ ಹಾಸ್ಪಿಟ್ಲಿಂದ ಸಹಾಯ ಬಂದಿದೆ. ಅವರೆಲ್ಲರೂ ಸಹ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸ್ಕೊಡ್ತಿದ್ದಾರೆ. ಈ ಒಂದು ಸಮಾರಂಭ ಹೀಗೆ ಪ್ರತಿ ವರ್ಷ ಮುಂದುವರಿಲಿ ಅಂತ ಆಶಿಸ್ತಾ ನಾನು ನಿಮ್ಮೆಲ್ರಿಗೂ ಅಭಿನಂದನೆ ಹಾಗೂ ವಂದನೆಗಳನ್ನು ಸಲ್ಲಿಸ್ತೀನಿ.
ಮಂಜುನಾಥ್ ಅಂತ, ದಟ್ಟಗಳ್ಳಿ ನಿವಾಸಿ. ನಮ್ಮದು ಗ್ರೀನ್ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೇಯ್ನ್ ಉದ್ದೇಶ ಏನು ಅಂದರೆ, ನಮ್ಮದು ಪ್ಲಾಸ್ಟಿಕ್ ಮುಕ್ತ ಮತ್ತು ನಿರ್ಮಲ ಸ್ವಚ್ಛ ಏರಿಯಾ ಆಗಿ ನಮ್ಮದು ಬರಲಿ ಅಂತ, ನಾವೇ ಮಾದರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಏರಿಯಾದಿಂದನೇ ಮಾದರಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಹಕರಿಸೋದಕ್ಕೆ ಧನ್ಯವಾದಗಳು. ನಿಮಗೂ ಅಷ್ಟೇ ನಾವು ಧನ್ಯವಾದಗಳು.